ರೈತರು ರಾಜ್ಯಾದ್ಯಂತ ಹೋರಾಟ ಮಾಡಿ.
ಈ ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ನಾನು ಸರ್ಕಾರಕ್ಕೆ ಗಮನ ಸೆಳೀತಕ್ಕಂಥದ್ದು, ಇದಕ್ಕೆಲ್ಲದಕ್ಕೂ ಒಂದು ಅಂತಿಮ ತೆರೆ ಎಳೀರಿ. ಸಾರ್ವಜನಿಕವಾಗಿ ಹಲವಾರು ರೀತಿಯ ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು ನಿಮ್ಮಿಂದ. ಸರ್ಕಾರದ ಮಂತ್ರಿಗಳ ಹೇಳಿಕೆ, ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳನ್ನೇ ನೇರವಾಗಿ ಹೊಣೆ ಮಾಡಿ ಮಂತ್ರಿ ಹೇಳ್ತಾರೆ. ಇವತ್ತು ಈ ರೀತಿಯ ವಾತಾವರಣ ಜನಗಳಲ್ಲಿ ಆತಂಕ ಉಂಟಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲವು ತೀರ್ಮಾನಗಳು. ಇದನ್ನ ಸರ್ಕಾರ ಸರಿಪಡಿಸ್ಬೇಕಿಲ್ಲಿ.
ದೊಡ್ಡ ದೊಡ್ಡ ಲೀಡರ್ಗಳು.
ಮುಂದಿನ ದಿನಗಳಲ್ಲಿ ಹಲವಾರು ರಾಜ್ಯದ ರಾಜಕಾರಣದಲ್ಲಿರ್ತಕ್ಕಂಥ ರಾಜಕಾರಣಿಗಳೇ ಬಹಳ ಪ್ರಮುಖವಾದಂಥ ಸ್ಥಾನಮಾನಗಳನ್ನ ಹೊಂದಿದ್ದಂಥವರೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹಿರಾಗಿದೆ. ಅದರ ಬಗ್ಗೆ ಏನು ಆಕ್ಷನ್ ತಗೊಂಡಿದ್ದೀರಿ ಇಲ್ಲಿವರೆಗೆ? ಅದರ ಬಗ್ಗೆ ಯಾರ ಮೇಲಾದ್ರೂ ಆಕ್ಷನ್ ತಗೊಂಡಿದ್ದೀರಾ? ಅದಕ್ಕೂ ಮೊದಲು ಆಕ್ಷನ್ ತಗೋಬೇಕಲ್ಲ. ಇಲ್ಲಿ ರೈತರು 50 ವರ್ಷ 100 ವರ್ಷದಿಂದ ಕಲ್ಟಿವೇಶನ್ ಮಾಡ್ತಿರ್ತಕ್ಕಂಥ.